Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗಿನ್ನೇನು ಕಾರ್ತಿಕ ಮಾಸ ಮುಗಿಯುವ ಕಡೆಯದ್ರಲ್ಲಿ ನಾವು ಇದ್ದೀವಿ. ಕಾರ್ತಿಕ ಮಾಸದ ಅಮಾವಾಸ್ಯೆ ಅನ್ನೋದು ಬಹಳ ಪವರ್ ಇರುವಂಥದ್ದು. ಯಾರೆಲ್ಲ ಕಾರ್ತಿಕ ಸ್ನಾನ, ಕಾರ್ತಿಕ ಪೂಜೆ ಕಾರ್ತಿಕ ಮಾಸದಲ್ಲಿ ನಾವು ಮಾಡಿಕೊಂಡಿಲ್ಲ, ಶಿವಸ್ವಾಮಿಯ ಅನುಗ್ರಹ ನಮಗೂ ಕೂಡ ಬೇಕು ಅನ್ನುವಂಥವರು ತಪ್ಪದೆ ಈ ಒಂದು ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಕಾರ್ತಿಕ ಮಾಸ ಅನ್ನೋದು ನಾವು ಶಿವಕೇಶವರನ್ನು ಆರಾಧಿಸುವಂಥದ್ದು ತುಂಬ ಅದ್ಭುತವಾಗಿರುತ್ತೆ. ಇನ್ನು ಮುಖ್ಯವಾಗಿ ಅಮಾವಾಸ್ಯೆ ದಿನ ಅಂತ ಹೇಳಬೇಕಾ, ಇನ್ನೂ ಪವರ್ ಜಾಸ್ತಿ ಇರುತ್ತೆ. ಆ ದಿನ ನಾವು ತಪ್ಪದೆ ಈ ಒಂದು ದೀಪಾರಾಧನೆ ಹಾಗೂ ನಿಂಬೆಹಣ್ಣಿನ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು. ನಿಂಬೆಹಣ್ಣು ಅನ್ನೋದು ಮನುಷ್ಯನಿಗೆ ಕಷ್ಟ ಕಾಲಕ್ಕೆ ಆಪತ್ ಬಾಂಧವ ಅಂತಲೇ ಹೇಳಬಹುದು. ನಿಂಬೆಹಣ್ಣು ಮಾತ್ರ ನಾವು ವ್ಯಾಪಾರದ ಸ್ಥಳದಲ್ಲಾಗಿರಬಹುದು, ನಮ್ಮ ಮನೆಯಲ್ಲಾಗಿರಬಹುದು, ನರದೃಷ್ಟಿಯಾಗಿದ್ದರೆ ನಿಜವಾಗ್ಲೂ ಬೇಗನೆ ಅದನ್ನು ತೆಗೆದು ಬಿಸಾಡುವಂಥ ಕೆಲಸ ನಿಂಬೆಹಣ್ಣು ಅನ್ನೋದು ಮಾಡುತ್ತೆ. ಅಷ್ಟೆಲ್ಲ ಪವರ್ ಇರುವಂಥ ಪರಿಹಾರಗಳು ಎರಡಿದೆ, ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಮಾಡಿಕೊಂಡಾಗ ಕಾರ್ತೀಕ ಮಾಸದಲ್ಲಿ ಮಾಡಿಕೊಂಡ ಪರಿಹಾರ ಪೂಜೆಗಳಿಗಷ್ಟೇ ಸಮನಾಗಿರುತ್ತೆ. ಅಷ್ಟೊಂದು ಶಕ್ತಿದಾಯಕವಾದ ಈ ಪರಿಹಾರಗಳನ್ನು ಅಮಾವಾಸ್ಯೆ ದಿನ ಮಾಡಿಕೊಳ್ಳಿ. ಅಮಾವಾಸ್ಯೆ ಸ್ನಾನದ ನೀರಿಗೂ ಕೂಡ ಮುಖ್ಯವಾಗಿ ನೀವು ಈ ಎಲೆಗಳನ್ನು ಹಾಕ್ಕೊಂಡು ಸ್ನಾನ ಮಾಡಿಕೊಳ್ಬಹುದು. ನಮಗೆ ಉಮ್ಮೆತ್ತಿ ಗಿಡ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದು. ಶಿವಸ್ವಾಮಿಗೆ ತುಂಬ ಇಷ್ಟವಾಗಿರುವಂಥ ಈ ಎಲೆ, ಕಾಯಿ ಪ್ರತಿಯೊಂದು ಕೂಡ ನಾವು ಪರಿಹಾರಕ್ಕಾಗಿ ತಗೊಂಡಾಗ ಕಾರ್ತಿಕ ಮಾಸದಲ್ಲಿ ಇನ್ನೂ ಮುಖ್ಯವಾಗಿ ಈ ರೀತಿಯ ದೀಪಾರಾಧನೆ ಅನ್ನೋದು ಶಿವಸ್ವಾಮಿಗೆ ಇಷ್ಟವಾಗಿರುವಂಥದ್ದು. ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರುತ್ತೆ. ಯಾರು ವ್ಯಾಪಾರ ಮಾಡ್ತಾ ಇರ್ತಾರೆ ಅಥವಾ ತುಂಬ ನರದೃಷ್ಟಿ ನಮ್ಮ ಮೇಲೆ ತಾಗ್ತಾ ಇದೆ ಅಂತ ಹೇಳುವಂಥವರು, ಇದು ಎರಡು ವಿಧಾನದಲ್ಲಿ ಇರುತ್ತೆ ಸ್ನೇಹಿತರೆ. ಗಿಡ ಒಂದು ಬಿಳಿ, ಇನ್ನೊಂದು ನಮಗೆ ಬ್ರಿಂಜಲ್ ಕಲರಲ್ಲಿರುತ್ತೆ. ಎರಡು ಗಿಡಗಳಲ್ಲಿ ಯಾವುದು ಜಾಸ್ತಿ ಅಂದರೆ ಬ್ರಿಂಜಲ್ ಕಲರಲ್ಲಿರುವಂಥದ್ದನ್ನು ನೆಡ್ತಾರೆ, ಮನೆಗಳ ಮುಂದೆ ಕೂಡ ಇಟ್ಕೊಳ್ತಾರೆ, ವ್ಯಾಪಾರದ ಸ್ಥಳಗಳ ಹತ್ರ ಕೂಡ ಇಡ್ತಾರೆ. ಇನ್ನು ಇದರ ಬೇರಿಂದ ಕೂಡ ತಾಯ್ತವನ್ನು ಮಾಡಿ ಹಾಕ್ಕೊಳ್ತಾರೆ. ಆಗ ನರದೃಷ್ಟಿ ಅನ್ನೋದು ತಾಗೋದಿಲ್ಲ, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಇನ್ನು ಇದನ್ನು ನೀವೇನು ಮಾಡಬೇಕು ಅಂದರೆ ಒಂದು ಎಲೆಯನ್ನು ಕ್ಲೀನಾಗಿ ತಗೊಳ್ಳಿ. ಯಾಕಂದರೆ ಶಿವಸ್ವಾಮಿಗೆ ಈ ಎಲೆ ಅನ್ನೋದು ಕೂಡ ಪ್ರೀತಿಕರವಾಗಿರುವಂಥದ್ದು. ಕ್ಲೀನಾಗಿ ಗಿಡದಲ್ಲಿ ತಗೊಳ್ಳುವಾಗ ಕೇಳಿಕೊಂಡು ನಮಸ್ಕಾರ ಮಾಡಿ ನಮ್ಮ ಮನೆಯಲ್ಲಿರುವಂಥ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಪರಿಹಾರಕ್ಕಾಗಿ ತಗೊಳ್ತಾ ಇದ್ದೀವಿ ತಾಯಿ, ಆಶೀರ್ವಾದ ಮಾಡುವಂಥ ಪ್ರಕೃತಿ ಮಾತೆಯನ್ನು ಕೇಳಿಕೊಂಡು ಒಂದು ಎಲೆಯನ್ನು ಕಿತ್ಕೊಂಡು ಬರಬೇಕು. ಇದನ್ನು ಕ್ಲೀನಾಗಿ ಒರೆಸ್ಬಿಟ್ಟು ಗಂಧ ಕುಂಕುಮವನ್ನು ಇಟ್ಟು ನಿಮ್ಮ ದೇವರ ಮನೆಯಲ್ಲೇ ಪದ್ಮದಳದ ರಂಗೋಲಿ ಏನಾದರೂ ನಿಮಗೆ ಬರುತ್ತೆ ಅನ್ನೋದಾದರೆ ಅಕ್ಕಿ ಹಿಟ್ಟಿನಿಂದ ಬಿಡಿಸಿ ಗಂಧ ಕುಂಕುಮವನ್ನು ಇಟ್ಟು ಅದರ ಮೇಲೆ ಪದ್ಮದಳದ ರಂಗೋಲಿಯ ಮೇಲೆ ಈ ಎಲೆಯನ್ನು ಇಡಿ. ಇಟ್ಟು ನಾವು ದೀಪಾರಾಧನೆ ನೋಡಿ, ಇದನ್ನು ವಿಶೇಷವಾಗಿ ಶ್ರೀ ಮಹಾಲಕ್ಷ್ಮಿಗೂ ಕೂಡ ಇಷ್ಟವಾಗಿರುವಂಥದ್ದು. ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ತುಂಬಿರೋದಕ್ಕೆ ಕಷ್ಟಗಳನ್ನು ಹೋಗಲಾಡಿಸಿ ನಮ್ಮ ಮನೆಯಲ್ಲಿ ಶ್ರೀ ಮಹಾಲಕ್ಷ್ಮಿ ಗೆಜ್ಜೆನಾದದ ಜೊತೆ ತಾಂಡವವಾಡ್ತಾ ಇದ್ದರೆ ಕಷ್ಟ ದರಿದ್ರ ಏನೇ ಇದ್ದರೂ ಕೂಡ ಅದನ್ನು ದೂರ ಮಾಡುತ್ತೆ. ಅಷ್ಟೊಂದು ಶಕ್ತಿದಾಯಕವಾದ ಈ ಎಲೆಯ ಒಂದು ದೀಪಾರಾಧನೆ ಮನೆಯಲ್ಲಿ ಮಾಡಿಕೊಳ್ಳಿ. ಮಾರನೆಯ ದಿನ ಆ ಎಲೆಯನ್ನು ಕ್ಲೀನಾಗಿ ಎಲ್ಲಾದರೂ ತುಳಿಯದೇ ಇರುವ ಹಸಿರು ಗಿಡಗಳ ಹತ್ರ ಹಾಕಬೇಕು. ಈ ದೀಪಾರಾಧನೆ ಮಾಡಿದ ಮೇಲೆ ನಿಮ್ಮ ಮನೆಯಲ್ಲಿ ಬದಲಾವಣೆ ಅನ್ನೋದಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಅದನ್ನು ನಿಮಗೆ ಅರಿವಿಗೆ ಬರುವಂತೆ ಮಾಡುತ್ತೆ ಸ್ನೇಹಿತರೆ. ಇನ್ನು ಮುಖ್ಯವಾಗಿ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ಯಾವಾಗಲೂ ಮನುಷ್ಯನಿಗೆ ಬರುವಂಥ ಕಠಿಣ ಸಮಸ್ಯೆಗಳು ನಮಗೆ ಯಾರು ಏನು ಸಹಾಯ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ದೇವರ ಅನುಗ್ರಹ ಅನ್ನೋದು, ದೇವರ ಆಶೀರ್ವಾದ ಅನ್ನೋದು ನಮಗೆ ಸಿಕ್ಕೇ ಸಿಗುತ್ತೆ. ಒಂದು ಹಳದಿ ಕಲ್ಲರಲ್ಲಿರುವಂಥ ನಿಂಬೆಹಣ್ಣನ್ನು ತಗೊಂಡು ಎರಡು ಭಾಗ ಮಾಡಿ ಕಟ್ ಮಾಡಿಬಿಟ್ಟು ಒಂದಕ್ಕೆ ಅರಿಶಿಣ ಹಾಕಬೇಕು, ಇನ್ನೊಂದು ಕುಂಕುಮ, ಈ ಥರ ಅಪ್ಲೈ ಮಾಡಿಬಿಟ್ಟು ಇವೆರಡಕ್ಕೂ ಕೂಡ ಇದನ್ನು ನೀವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಂಧ್ಯಾ ಸಮಯದಲ್ಲಿ ಮಾಡಿಕೊಳ್ಬೇಕು. ಸಂಧ್ಯಾ ಸಮಯ ಯಾವಾಗಲೂ ಅಷ್ಟೇ ದೇವತೆಗಳು ಭೂಲೋಕಕ್ಕೆ ಬರ್ತಾರೆ. ಈ ಚಾಕು ಮತ್ತು ಅರಿಶಿಣ, ಕುಂಕುಮ, ನಿಂಬೆಹಣ್ಣು ಹಾಗೂ ಕಲ್ಲುಪ್ಪು ಇಷ್ಟನ್ನು ನೀವು ಮನೆಯ ಹೊರಗಡೆ ಒಂದು ಪ್ಲೇಟಲ್ಲಿ ತಗೊಂಡು ಬಂದು ಇಟ್ಕೊಂಡು ಬಿಡಿ ಒಂದೇ ಸರಿ. ನಿಂಬೆಹಣ್ಣಿನ ಪರಿಹಾರ ನಾವು ಮಾಡಿದಾಗ ಇದನ್ನು ಕಟ್ ಮಾಡಿ ನಿಮ್ಮ ಹೊಸ್ತಿಲ ಹತ್ರ ಇಡುವಂಥದ್ದು. ಹೊಸ್ತಿಲು ಅನ್ನೋದು ಶ್ರೀ ಮಹಾಲಕ್ಷ್ಮಿಗೆ ತುಂಬ ಇಷ್ಟ ಆ ಜಾಗ ಅಂದರೆ. ಅದರಲ್ಲಿ ನಮಗೆ ಏನೇ ಕಷ್ಟ ಕಾರ್ಪಣ್ಯಗಳಿದ್ದರೂ ಕೂಡ ಅದು ಎಲ್ಲವೂ ಕೂಡ ಮನೆಯ ಹೊರಗಡೆನೇ ಅಲ್ಲಿಂದ ಅಲ್ಲಿಗೆ ಹೋಗ್ಬಿಡುತ್ತೆ. ಈ ಪರಿಹಾರದಿಂದ ಕಟ್ ಮಾಡಿ ಅರಿಶಿಣ ಕುಂಕುಮ ಇಡ್ತೀರಾ. ಪ್ಲೇಟು ಎಲೆ ಏನು ಸಿಗುತ್ತೋ ಅದನ್ನು ಇಟ್ಕೊಂಡು ಎರಡೆರಡು ಕಡೆ ನೀವು ಇಡಬೇಕಲ್ವ. ಒಂದೊಂದು ಮುಷ್ಟಿಯಷ್ಟು ಉಪ್ಪನ್ನು ತಗೊಳ್ಳಿ, ಅದ್ರ ಮೇಲೆ ನೀವು ಹಾಕ್ಬಿಟ್ಟು ಒಂದು ಪ್ಲೇಟಲ್ಲಿ ಎಲೆ ಇಡ್ತೀರೋ ಅಥವಾ ಪ್ಲೇಟ್ ಇಡ್ತೀರೋ ನಿಮ್ಗೆ ಯಾವುದು ಇರುತ್ತೋ ಅದನ್ನು ಇಡಬಹುದು. ಇಟ್ಟು ನಿಂಬೆಹಣ್ಣನ್ನು ಈ ರೀತಿ ಕಟ್ ಮಾಡಿ ಇಟ್ಟಿರ್ತೀರ. ಅದ್ರ ಮೇಲೆ ಕರ್ಪೂರದ ಬಿಲ್ಲೆಗಳನ್ನು ಇಡಬೇಕು. ನಾವು ಆರತಿ ಮಾಡುವ ಕರ್ಪೂರದ ಬಿಲ್ಲೆಗಳು ಇದನ್ನು ಮಾಡುವಾಗ ನೀವು ಬಾಗಿಲು ಮುಚ್ಚಬಾರ್ದು, ಬಾಗಿಲು ಓಪನ್ನಲ್ಲಿ ಇರಬೇಕು. ಆಗ ಏನಾಗುತ್ತೆ ಅಂದರೆ ಪಾಸಿಟಿವ್ ಆಗಿ ಮನೆಯಲ್ಲಿ ವಾತಾವರಣ ಅನ್ನೋದು ಸೃಷ್ಟಿಯಾಗುತ್ತೆ. ಇಷ್ಟೊತ್ತು ಉರಿತಾ ಇರುತ್ತೆ ನೋಡಿ. ಆಗ ಸಂಕಲ್ಪ ಮಾಡ್ಕೊಂಡು ಕೇಳ್ಕೊಳ್ಳಿ, ಎಲ್ಲ ರೀತಿಯ ಕಷ್ಟಗಳನ್ನು ನಿನಗೊಪ್ಪಿಸ್ತಾ ಇದ್ದೀನಮ್ಮ, ನನ್ನ ಕಷ್ಟಗಳೆಲ್ಲ ಇದೇ ರೀತಿ ಕರ್ಪೂರದಂಗೆ ಕರುಗೋಗ್ಬಿಡಲಿ ಅಂತಂದ್ಬಿಟ್ಟು ಭಕ್ತಿಯಿಂದ ಕೇಳ್ಕೊಳ್ಳಿ. ಎಷ್ಟೊತ್ತು ಉರಿಯುತ್ತೆ ನೋಡಿ, ಅಷ್ಟು ಸಮಯದವರೆಗೂ ನೀವು ಡೋರನ್ನು ಕ್ಲೋಸ್ ಮಾಡಬೇಡಿ ಸಂಧ್ಯಾ ಸಮಯದಲ್ಲಿ. ತದನಂತರ ನೀವು ಡೋರನ್ನು ಕ್ಲೋಸ್ ಮಾಡಬಹುದು, ತೊಂದರೆ ಇಲ್ಲ. ಇದನ್ನು ಮಾರನೆಯ ದಿನ ಮುಖ್ಯವಾಗಿ ನೀವು ಎದ್ದ ಕೂಡಲೇ ಬಂದು ಅದರಲ್ಲಿರುವಂಥ ಉಪ್ಪು, ನಿಂಬೆಹಣ್ಣು ಎಲ್ಲವೂ ರಾತ್ರಿ ನಾವು ಈ ಥರ ಪರಿಹಾರ ಮಾಡ್ಕೊಂಡಾದಮೇಲೆ ಕೆಟ್ಟ ಶಕ್ತಿಗಳ ಪ್ರಭಾವ ಜಾಸ್ತಿ ಇರುತ್ತಲ್ವ, ಅದನ್ನೆಲ್ಲವೂ ಕೂಡ ಹೇಳ್ಕೊಳ್ಳುತ್ತೆ ಇದು ರಾತ್ರಿ ಆ ಕೆಲಸ ಮಾಡುತ್ತೆ. ತದನಂತರ ಒಂದೇ ಒಂದು ಕವರಲ್ಲಿ ಇದನ್ನು ಹಾಕ್ಕೊಂಡಿದ್ದೆ ನೀವು ತಗೊಂಡೋಗಿ ಎಲ್ಲಾದರೂ ಹರಿಯುವ ನೀರಿದ್ದರೆ ಹಾಕಿ, ಇಲ್ಲ ಅಂದರೆ ಯಾರು ಓಡಾಡದೇ ಇರುವಂಥ ಜಾಗ ಇರುತ್ತಲ್ವ ಆ ಕಡೆ ಹಾಕಬೇಕು. ನಾವು ನಮ್ಮ ಮನೆಯಲ್ಲಿರುವಂಥ ದರಿದ್ರವನ್ನು, ಕಷ್ಟಗಳನ್ನು ನಾವು ತಗೊಂಡೋಗಿ ಹಾಕುವಂಥದ್ದು. ಈ ಕೆಲಸ ಮಾಡ್ತಾ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಅಷ್ಟೇ ಯಾರಾದರೂ ತುಳಿತಾರೆ ಅನ್ನುವಂಥ ಜಾಗದಲ್ಲಿ ಹಾಕೋದಕ್ಕೆ ಹೋಗಲೇಬೇಡಿ. ಇಷ್ಟು ಮಾಡ್ಕೊಳ್ಳಿ.